ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಪ್ರತಿಯೊಬ್ಬರಿಗೂ ತಮ್ಮ ಹಾಗೂ ಹೋಗು ತಿಳಿಯುವಂತಹ ಕಾತುರತೆ ಇದ್ದೇ ಇರುತ್ತೆ. ಈ ವಾರ ನಮ್ಮ ಭವಿಷ್ಯ ಹೇಗಿರಲಿದೆ, ಯಾವೆಲ್ಲ ಕೆಲಸಗಳು ಆಗುತ್ತವೆ, ಏನೆಲ್ಲ ಆಗಬಹುದು ಎನ್ನುವಂತಹ ಪ್ರಶ್ನೆ ಇದ್ದೇ ಇರುತ್ತೆ. ಇವರಿಗಾಗಿ ಈ ವಾರದ ಭವಿಷ್ಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಹಿಂದಿನ ವಿಡಿಯೋದಲ್ಲಿ ವೃಷಭ ರಾಶಿಯವರ ವಾರ ಭವಿಷ್ಯವನ್ನು ನೋಡಿದ್ದೇವೆ. ಈ ವಿಡಿಯೋದಲ್ಲಿ ಮಿಥುನ ರಾಶಿಯವರ ವಾರ ಭವಿಷ್ಯವನ್ನು ತಿಳಿಯೋಣ ಬನ್ನಿ. ಈ ವಾರ ನಿಮ್ಮ ಪ್ರೇಮ ಜೀವನದಲ್ಲಿ ಭಾವನೆಗಳ ವಿಶಿಷ್ಟ ಮಿಶ್ರಣವನ್ನು ತರುತ್ತದೆ. ನಿಮ್ಮ ಪ್ರಣಯ ಪ್ರಯತ್ನಗಳಲ್ಲಿ ನೀವು ಹಿನ್ನಡೆ ಅಥವಾ ಕಾಳಜಿಯನ್ನು ಅನುಭವಿಸಬಹುದು, ಏಕೆಂದರೆ ನಿಮ್ಮ ಮಾತುಕತೆ ಗೊಂದಲಮಯವಾಗಬಹುದು. ನಿಮ್ಮ ಸಂಗಾತಿಯೊಂದಿಗೆ ತಪ್ಪು ತಿಳುವಳಿಕೆಗಳು ಅಥವಾ ಸಂಭಾವ್ಯ ಪ್ರೇಮ ಆಸಕ್ತಿಗಳ ಬಗ್ಗೆ ಎಚ್ಚರದಿಂದ ಇರುವುದು ಅತ್ಯಗತ್ಯ. ನಿಮ್ಮ ರಾಶಿಚಕ್ರದ ದ್ವಂದ್ವ ಸ್ವಭಾವವು ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಲು ನಿಮಗೆ ಆಗದಿರಬಹುದು. ಇದು ಸಂಭವನೀಯ ಗೊಂದಲಕ್ಕೆ ಕಾರಣವಾಗುತ್ತೆ. ಈ ಸಮಯದಲ್ಲಿ ನಿಮ್ಮನ್ನು ನೀವು ಆತ್ಮ ಅವಲೋಕನವನ್ನು ಮಾಡಿಕೊಳ್ಳಿ. ನಿಮ್ಮ ಸಂಬಂಧಗಳಲ್ಲಿ ನೀವು ನಿಜವಾಗಿಯೂ ಏನನ್ನು ಬಯಸುತ್ತೀರಿ ಎಂಬುದನ್ನು ಕುರಿತು ಚಿಂತಿಸಿ. ಯಾವುದೇ ದೀರ್ಘಕಾಲದ ಅನುಮಾನಗಳು ಅಥವಾ ಅಭದ್ರತೆಗಳನ್ನು ಒಪ್ಪಿಕೊಳ್ಳುವುದು ಆಳವಾದ ಸಂಪರ್ಕಗಳಿಗೆ ದಾರಿ ಮಾಡಿಕೊಡುತ್ತದೆ. ಇನ್ನು ಈ ವಾರ ಮಿಥುನ ರಾಶಿಯವರ ಹಣಕಾಸಿನ ವಿಚಾರವನ್ನು ನೋಡುವುದಾದರೆ, ಈ ವಾರ ನೀವು ಸ್ವಲ್ಪ ಸರಾಸರಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಮುನ್ನಡೆಯನ್ನು ಕಾಣುತ್ತೀರಿ. ಯಾವುದೇ ಪ್ರಮುಖ ಆರ್ಥಿಕ ಲಾಭಗಳು ಕಂಡು ಬರದಿದ್ದರೂ ನಿಮ್ಮ ಖರ್ಚುಗಳ ಬಗ್ಗೆ ಜಾಗರೂಕರಾಗಿರುವುದು ಅತ್ಯಗತ್ಯ. ಹಠಾತ್ ಖರೀದಿಗಳಿಗೆ ಇದು ಸೂಕ್ತ ಸಮಯವಲ್ಲ. ಬದಲಾಗಿ ಬಜೆಟ್ ಮತ್ತು ಖರ್ಚುಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ಅದನ್ನು ಖರ್ಚು ಮಾಡಬೇಕಾಗುತ್ತದೆ. ನಿಮ್ಮ ಹಣಕಾಸಿನ ಗುರಿಗಳನ್ನು ಪರಿಶೀಲಿಸಿ ಮತ್ತು ನಿಮ್ಮ ಪ್ರಸ್ತುತ ಪರಿಸ್ಥಿತಿಗೆ ಹೊಂದಿಕೆಯಾಗುವ ವಾಸ್ತವಿಕ ಗುರಿಯನ್ನು ಹೊಂದಿಸುವುದನ್ನು ನೀವು ಮನಗಾಣಬೇಕು. ಆದಾಯದಲ್ಲಿ ಸ್ವಲ್ಪ ಏರಿಳಿತಗಳಿರಬಹುದು, ಆದ್ದರಿಂದ ಹೊಂದಿಕೊಳ್ಳುವ ವಿಧಾನವನ್ನು ಕಾಪಾಡಿಕೊಳ್ಳುವುದು ನಿಮಗೆ ಸಹಾಯವನ್ನು ಮಾಡುತ್ತದೆ. ಉದ್ಭವಿಸಬಹುದಾದ ಯಾವುದೇ ಅನಿರೀಕ್ಷಿತ ವೆಚ್ಚಗಳ ಬಗ್ಗೆ ಗಮನವಿರಲಿ, ಏಕೆಂದರೆ ಅವುಗಳಿಗೆ ನಿಮ್ಮ ತಕ್ಷಣದ ಗಮನ ಬೇಕಾಗುತ್ತದೆ. ಹೂಡಿಕೆಯ ಆಯ್ಕೆಗಳ ಬಗ್ಗೆ ನಿಮಗೆ ಅನಿಶ್ಚಿತ ಇದ್ದರೆ ವಿಶ್ವಾಸಾರ್ಹ ಮೂಲಗಳಿಂದ ಸಲಹೆಯನ್ನು ಪಡೆಯಿರಿ. ಸಹಯೋಗವು ಉತ್ತಮ ನಿರ್ಧಾರಗಳನ್ನು ನೀವು ಕಾಣಬಹುದು. ನೀವು ಗಮನಾರ್ಹ ಆರ್ಥಿಕ ಪ್ರಗತಿಯನ್ನು ಅನುಭವಿಸದಿದ್ದರೂ ಈ ಅವಧಿಯಲ್ಲಿ ಸ್ಥಿರತೆಗೆ ಅವಕಾಶವನ್ನು ನೀಡುತ್ತದೆ. ನಿಮ್ಮ ದೀರ್ಘಕಾಲೀನ ಹಣಕಾಸು ತಂತ್ರಗಳು ಮೌಲ್ಯಮಾಪನವನ್ನು ಮಾಡಲು ಈ ಸಮಯವನ್ನು ಬಳಸಿಕೊಳ್ಳಿ. ತಾಳ್ಮೆ ಮತ್ತು ಎಚ್ಚರದಿಂದ ಈ ವಾರ ಇರುವುದು ಒಳ್ಳೆಯದು. ಇನ್ನು ಈ ವಾರದ ಮಿಥುನ ರಾಶಿಯವರ ವೃತ್ತಿ ಜಾತಕವನ್ನು ನೋಡುವುದಾದರೆ, ಈ ವಾರ ನಿಮ್ಮ ವೃತ್ತಿ ಜೀವನದ ಹಾದಿ ಸ್ಥಿರವಾಗಿರಬಹುದು. ಆದರೆ ನೀವು ಬಯಸುವ ಉತ್ಸಾಹವು ಅದರಲ್ಲಿ ಇರುವುದಿಲ್ಲ. ನಿಮ್ಮ ಗಮನವನ್ನು ಬೇಡುವ ಸವಾಲುಗಳನ್ನು ಸರಣಿಯನ್ನು ನೀವು ಎದುರಿಸುವ ದಿನನಿತ್ಯದ ಕೆಲಸಗಳು ಬೇಸರದ ಸಂಗತಿಯಾಗಬಹುದು. ಕೆಲಸದಲ್ಲಿ ಒಟ್ಟಾರೆ ವಾತಾವರಣ ಸ್ಥಿರವಾಗಿದ್ದರೂ ಅಶಾಂತಿಯ ಭಾವನೆ ನಿಮ್ಮ ಸಾಮಾನ್ಯ ಉತ್ಸಾಹದ ಮೇಲೆ ನೆರಳಾಗಬಹುದು. ಈ ಅವಧಿಯಲ್ಲಿ ನಿಮ್ಮ ಹೊಂದಾಣಿಕೆ ಮತ್ತು ನಿಮ್ಮ ಮಾತುಕತೆಗಳ ಮೂಲಕ ಇದನ್ನು ನೀವು ಬಗೆಹರಿಸಿಕೊಳ್ಳಬೇಕಾಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ನಿಜವಾಗಿಯೂ ಮುಖ್ಯವಾದದ್ದನ್ನು ನಿರ್ಣಯಿಸಲು ಈ ಅವಧಿಯನ್ನು ಬಳಸಿಕೊಳ್ಳಿ. ಪರಿಹಾರಗಳಿಗೆ ಒಟ್ಟಾರೆಯಾಗಿ ಈ ವಾರ ನಿಮ್ಮ ವೃತ್ತಿ ಜೀವನವು ಸ್ವಲ್ಪ ಗೊಂದಲಮಯವಾಗಿರುತ್ತೆ. ಅದನ್ನು ಮಾತುಕತೆಗಳ ಮೂಲಕ ಅದನ್ನು ಬಗೆಹರಿಸಿಕೊಳ್ಳಿ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ವಾರದ ಮಿಥುನ ರಾಶಿಯವರ ವಾರ ಭವಿಷ್ಯ. ಮುಂದಿನ ವಿಡಿಯೋದಲ್ಲಿ ಕರ್ಕಾಟಕ ರಾಶಿಯವರ ಈ ವಾರದ ಭವಿಷ್ಯವನ್ನು ತಿಳಿದುಕೊಳ್ಳೋಣ.